ಒಂಜಿ ಕಾಲಡು ಓಲಾ ಒಂಜಿ ಮೂಲೆಡಿತ್ತಿನ ಅಂಚಿತನ ಒಂಜಿ ಈ ಸಮುದಾಯನು ಇನಿ ಈತ ಮಲ್ಲ ಒಂಜಿ ವೇದಿಕೆ ಆತಂಡ ಈತ ಮಲ್ಲ ಒಂಜಿ ಕಾರ್ಯಕ್ರಮ ಲೆತ್ತಿದ ಕೊಂಡಾಡ್ನ ಒಂಜಿ ಸಮುದಾಯ ಪಂಡ ಇನಿ ಮುಸ್ಲಿಂ ಸಮುದಾಯ ಅಂದ್ ಪಣರೆ ಅನಿಸ್ತವೆ.
ಆದಿವಾಸಿ ಸಮುದಾಯದ ಈ ಕೊರಗ ಜನಾಂಗಕ್ಕೆ ಭಾರಿ ಮಹತ್ತರವಾಯಿನ ಒಂಜಿ ದಿನಂದು ಯಾನ್ ಎನ್ನುವೆ.
ಆದಿವಾಸಿ ಸಮುದಾಯದ ಬಂಧುಗಳೊಂದಿಗೆ ಸೌಹಾರ್ದ ಇಫ್ತಾರ್ ಕೂಟ ಆಚರಣೆ ಒಂದು ಐತಿಹಾಸಿಕ ಘಟನೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಆದಿವಾಸಿ ಬುಡಕಟ್ಟು ಸಮುದಾಯ ಯಾವತ್ತೂ ಕೂಡ ಸಾಮುದಾಯಿಕ ಶ್ರಮ, ಸಾಮುದಾಯಿಕ ಕಷ್ಟವನ್ನು ಹಂಚುವಂಥ ಪ್ರಕ್ರಿಯೆ ಮತ್ತು ಸ ಇಡೀ ಸಮುದಾಯದ ಒಂದು ಉನ್ನತಿಯನ್ನು ಬಯಸುವಂಥ ಮಾನವ ಕುಲದ ಒಂದು ಉಜ್ವಲ ಆಶಯವನ್ನು ವ್ಯಕ್ತಪಡಿಸುವಂಥ ಸಂಘಟನೆಯಾಗಿದೆ. ಅಂಥವುದೇ ಹಿನ್ನೆಲೆಯಲ್ಲಿ ಇವತ್ತು ಇಫ್ತಾರ್ನ ಈ ಕಾರ್ಯಕ್ರಮ ಕೂಡ ಸಮ್ ಸಮುದಾಯದ ಸರ್ವೋನ್ನತ ಸಮುದಾಯದ ಒಂದು ಉತ್ತಮವಾದಂಥ ಬದುಕನ್ನು ಆಶಿಸುವಂಥ ಕಾರ್ಯಕ್ರಮ ಆಗಿದೆ. ಆ ಒಂದು ಹಿನ್ನೆಲೆಯಲ್ಲಿ ಇವತ್ತು ಸಾಮುದಾಯಿಕ ಕಲ್ಪನೆ ಏನಿದೆಯೋ ಆ ಎಲ್ಲ ಕಲ್ಪನೆಗಳ ಮೂಲ ಆದಿವಾಸಿ ಬುಡಕಟ್ಟು ಸಮುದಾಯದ ಮೂಲವಾಗಿದೆ. ಇಂಥ ಚಾರಿತ್ರಿಕ ಒಂದು ಸಂಪ್ರದಾಯವನ್ನು ಜಗತ್ತಿನಾದ್ಯಂತ ಆಚರಿಸುವಂಥ ಈ ಸಂದರ್ಭದಲ್ಲಿ ಮಂಗಳೂರು ನಗರದಲ್ಲಿ ಕೂಡ ಆಲ್ಕಸ್ವಾ ಸಂಘಟನೆ ಆದಿವಾಸಿ ಸಮುದಾಯದ ಬಂಧುಗಳೊಂದಿಗೆ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರುವುದನ್ನು ಕರ್ನಾಟಕ ಆದಿವಾಸಿ ಹಕ್ಕುಗಳ ಸಮನ್ವಯ ಸಮಿತಿಯಿಂದ ಪರವಾಗಿ ಹೃತ್ಪೂರ್ವಕವಾಗಿ ಅಭಿನಂದಿಸ್ತಾ ಈ ಕಾರ್ಯಕ್ರಮವನ್ನು ನಡೆಸಿಕೊಡ್ಲಿಕ್ಕೆ ಅವಕಾಶ ಕೊಟ್ಟ ತಮ್ಮೆಲ್ಲರಿಗೂ ಕೂಡ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ.
ಕುದ್ರೋಳಿ ನಜೀರ್ ಸರ್ನ ನೇತೃತ್ವಡು ನಡಪುರಂಚಿತನ ಸರ್ವಧರ್ಮದ ಇಫ್ತಾರ್ ಕೂಟಡು ಇನಿ ಪಾಲ್ ಪಡೆಯಿನ ಎಂಕ್ಲೆಗ್ ಬಾರಿ ಒಂಜಿ ಸಂತೋಷ ಆವೊಂದುಂಡು. ಇನಿ ಹೆಚ್ಚಿಗೆ ಪಂಡ್ರೆ ಪೋಪುಜಾನ್ ಒಂಜಿ ಕಾಲಡು ಓಲಾ ಒಂಜಿ ಮೂಲೆಡಿತ್ತಿನ ಅಂಚಿತನ ಒಂಜಿ ಈ ಸಮುದಾಯನು ಇನಿ ಈತ ಮಲ್ಲ ಒಂಜಿ ವೇದಿಕೆ ಆತಂಡ ಈತ ಮಲ್ಲ ಒಂಜಿ ಕಾರ್ಯಕ್ರಮ ಲೆತ್ತಿದ ಕೊಂಡಾಡ್ನ ಒಂಜಿ ಸಮುದಾಯ ಪಂಡ ಇನಿ ಮುಸ್ಲಿಂ ಸಮುದಾಯ ಅಂದ್ ಪಣರೆ ಅನಿಸ್ತವೆ. ಒವ್ವೇ ಒಂಜಿ ಬೇತೆ ಬೇತೆ ಮಲಮಲ್ಲ ಕಾರ್ಯಕ್ರಮ ಆದುಪ್ಪು ಏರ್ಲಲೆ ಪೂಜೇರು ಇನಿ ಇನಿ ದಕ್ಷಿಣ ಕನ್ನಡ ಜಿಲ್ಲೆ ಆದುಪ್ಪು ರಾಜ್ಯಡ ಆದುಪ್ಪು ಈ ಒಂಜಿ ಬಡ ಸಮುದಾಯನ ಲೆತ್ತದು ಒಂಜಿ ಕೊಂಡಾಡದ ಪಾತೆರದು ಉಗಾರ್ತಿನ ಪಣೋಡ್ನಾಂಡ ರಡ್ಡು ಸಮುದಾಯ ಮಾತ್ರ.
ಇನಿ ಒಂಜಿ ಆದಿವಾಸಿ ಸಮುದಾಯದ ಈ ಕೊರಗ ಜನಾಂಗಗ್ ಬಾರಿ ಮಹತ್ತರವಾಯಿನ ಒಂಜಿ ದಿನಂದು ಯಾನ್ ಎನ್ನುವೆ. ದಾಯಿ ಪಂಡ ಎಂಕಲ್ನ ಹಿರಿಯರಾಯನ ಕರಿಯನ್ಯ ಪಂಡಿಲಕನೆ ಇನಿ ಒವೇ ಒಂಜಿ ಗುರುತಿಸುಕೆ ಇಜ್ಜಂದೆ ಮಾತೆರ್ನ ಒಂಜಿ ತುಲಿತಗ ಒಳಗಾಯನಂಚಿನ ಈ ಸಮುದಾಯನು ಇನಿ ಒಂಜಿ ಮುಸ್ಲಿಂ ಸಮುದಾಯ ಇನಿ ಮಾತಾನೆಟ್ಟಲ ಒಂಜಿ ಕ್ರೂರ ದೃಷ್ಟಿ ತೂಪುನಂಚಿನ ಇನಿ ಮುಸ್ಲಿಂ ಸಮುದಾಯ ಎಂಕ್ಲೆನ್ ಲೆತ್ತದು ಒಂಜಿ ಈ ಮಲ್ಲ ಒಂಜಿ ವೇದಿಕೆಯನ್ನು ಕೊರ್ದು ಅಂಚನೆ ಎಂಕ್ಲೆ ಒಂಜಿ ಮಲ್ಲ ಮಟ್ಟಡ್ ಎಂಕ್ಲೆನ್ ಐಡೆಂಟಿಫಿಕೇಶನ್ ಮಲ್ತಿನ ಅಂಚಿನ ನಿಕಲ್ನಾಗ ಈ ಮುಸ್ಲಿಂ ಸಮುದಾಯಕ್ಕೆ ಪೂರರೆಗ್ಲೆ ಅನ್ನ ಒಂಜಿ ಹೃತ್ಪೂರ್ವಕವಾಯಿನ ಸೊಲ್ಮೆಲು ಸಂದ. ಅಂಚನೆ ನನ್ನ ಮಿತ್ತಿಗ್ಲ ಈ ನಿಕಲೊಂಜಿ ಕೊರಗ ಸಮುದಾಯ ಒಂಜಿ ರೀತಿಡ್ ಮೂಲ ಶೋಷಣೆಗೆ ಒಳಗಾತ್ ಆದಿತ್ತಂಡ ಇನಿ ಇಸ್ಲಾಂ ಸಮುದಾಯ ಒಂಜಿ ರೀತಿಡ್ ಶೋಷಣೆಗೆ ಒಳಗಾವೊಂದುಂಡು. ಒಂದು ಒಂದೆಟ್ ನಮಾಲ ಮುಸ್ಲಿಂ ಸಮುದಾಯ ಅಲ್ಲ ಒಂಜೇ ರೀತಿದ ಒಂಜಿ ಶೋಷಣೆಗೆ ಒಳಗಾತಿನ ಒಂಜಿ ಸಮುದಾಯ ಎಂದು ಎನ್ನ ಒಂಜಿ ಅನಿಸಿಕೆ. ಎಂಚಿನ ಲಾವಡು ಇನಿ ನಿಖಲ ಮಾತೆರ್ಲ ಎಂಕ್ಲೆಗ್ ಒಂಜಿ ಈ ಗುರುತಿಸ್ ಗುರುತಿಸುವಿಕೆಯನ್ನು ಕೊರ್ತಾರೆ. ನಿಕ್ಲೆಗ್ ಕುಡರ ಯಾನ್ ಸೊಲ್ಮೆ ಸಂದ ಒಂದು ಎಂಕ್ ಮೂಲ ಪಾತೆರ ಅವಕಾಶ ಕೊರನೆಕ್ ನಿಕ್ಲೆ ಮಾತ್ರೆಗ್ಲ ಕುಡಲ ಸೊಲ್ಮೆಲ್.
ದಾಯೆಪಂಡ ಎಂಕಲ್ನ ಒಂಜಿ ಎಂಚಿನ ತಳಮಟ್ಟದ ಸಮುದಾಯನ ಒವ್ವೆ ಒಂಜಿ ರೀತಿಡೆಲ ಬೇತೆ ಇತರ ಸಮುದಾಯಲು ಗುರುತಿಸ ಒಂದು ಇಜ್ಜಿ ಈತ್ನ ಇದ ಮುಟ್ಟ. ಆಂಡ ಈ ಒಂಜಿ ಸಮುದಾಯ ಎಂಕ್ಲೆನ್ ಗುರುತಿಸದು ಮಸ್ತ್ ಒಂಜಿ ಎಂಕ್ಲೆನ್ ಎಜುಕೊಂಡಂಚಿನ ಎಂಕ್ಲೆಗ್ ಇನಿ ಮಸ್ತ್ ಒಂಜಿ ಮಲ್ಲ ರೀತಿಡ್ ಬಿನ್ನದಿಗೆ ಮಲ್ತೆರ್. ನಿಕ್ಲೆ ಮಾತೆರೆಗ್ಲ ಸೊಲ್ಮೆಲು.